ಕಣ್ತುಂಬ ನೋಡ್ತೀನಿ ಮನೇನ. ನಮ್ಮ ಅತ್ತೆ ಮಾವ ಇದ್ದಿದ್ ಮನೆ ಇದು. ಅವ್ರನ್ನಂತೂ ನೋಡಿಲ್ಲ, ಅವ್ರು ಇದ್ದಿದ್ ವಾಸ ಮಾಡಿದ ಜಾಗ ನೋಡಕ್ಕೆ ಒಂಥರ ಖುಷಿ. ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to Lachu's Parapancha. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ತುಂಬಾನೇ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಸೊ ಎಸ್, ಇವತ್ತು ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಮ್ಮ ಮನೇಲಿ, ಅಂದರೆ ನಮ್ಮ ಅತ್ತೆ ಮನೇಲಿ, ನನ್ನ ಹಸ್ಬೆಂಡ್ ಮನೇಲಿ. ಸೊ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಆ್ಯಂಡ್ ಎಸ್, ಇನ್ನೊಂದು ಏನಪ್ಪ ಅಂದರೆ ಈ ಒಂದು ವ್ಲಾಗ್ ಬಂದು it would be mix of multiple days ಅಂತ ಹೇಳ್ಬೋದು. ಒಂದು ವಾರದ ವ್ಲಾಗ್ ಅಥವಾ ಒಂದು 3-4 ಡೇಸ್ ವ್ಲಾಗ್ನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. Because ಕೆಲವೊಂದು ದಿವಸದಿಂದ ನಾನು ಶೂಟ್ ಮಾಡಿದ್ದೆ, ಬಟ್ ಅದನ್ನ ವ್ಲಾಗ್ ಮಾಡಿ ಹಾಕಿಲ್ಲ. ಇನ್ಫ್ಯಾಕ್ಟ್ ನಾನು ಇಲ್ಲಿ ಬಂದು ತುಂಬ ದಿವಸ ಆಯಿತು ಆಲ್ರೆಡಿ, ಬಟ್ ಸಮ್ಟೈಮ್ಸ್ ಶೂಟ್ ಮಾಡಿಲ್ಲ. ಕೆಲವೊಂದು ಕ್ಲಿಪ್ಪಿಂಗ್ಸ್ ಥರ ತಗೊಂಡಿದ್ದೀನಿ, ಕೆಲವೊಂದು ದಿವಸ ವ್ಲಾಗೇ ಮಾಡಿಲ್ಲ. ಸೊ ಏನು ಮಾಡೋದು ಅಂದ್ಕೊಂಡು ಒಂದೇ ವ್ಲಾಗಲ್ಲಿ ಎಲ್ಲಾನು ಹಾಕ್ತಾ ಇದ್ದೀನಿ. ಆ್ಯಂಡ್ ನನಗೂ ಗೊತ್ತಿಲ್ಲ ಇನ್ಫ್ಯಾಕ್ಟ್ ಈ ಒಂದು ವ್ಲಾಗ್ ಯಾವ ಥರ ಬರುತ್ತೆ ಅಂತ, ಬಟ್ ಹೋಪ್ಫುಲಿ ಚೆನ್ನಾಗೇ ಬರುತ್ತೆ ಫ್ರೆಂಡ್ಸ್. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ನಮ್ಮ ಮನೇಲಿ ಎಲ್ಲ ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ಶಿಫ್ಟ್ ಮಾಡಿದ್ದೀವಿ. ಕಬರ್ಡ್ ಆಗಿರಲಿ, ಮತ್ತು ಒಂದು ಕಂಪ್ಯೂಟರ್ ಶೆಲ್ಫ್ ಇತ್ತಲ್ಲ, ಸೊ ಎಲ್ಲನೂ ಶಿಫ್ಟ್ ಮಾಡಿದ್ದೀವಿ. ಸೊ ಅದು ಎಲ್ಲಿ ಎತ್ತ ಅಂತ ನೀವು ಈ ಒಂದು ವ್ಲಾಗಲ್ಲಿ ನೋಡ್ತೀರಾ. ಆ್ಯಂಡ್ ಹಾಗೂ ಈ ವ್ಲಾಗ್ದು ಒಂದು most important, most beautiful moment ಏನಪ್ಪ ಅಂತ ಅಂದರೆ, ನನ್ನ ಅತ್ತೆ ಹಾಗೂ ಮಾವ ಇದ್ದಿದ್ದ ಮನೆ. ಸೊ ಅತ್ತೆ ಮಾವ ಅಂತಂದರೆ ಅಂದರೆ ಅಂಕಲ್ ಆಂಟಿ ನಮ್ಮ ಅತ್ತೆ ಮಾವನೇ, ಬಟ್ ಅರುಣ್ ಅವ್ರ ಅಪ್ಪ ಅಮ್ಮ ಇದ್ರಲ್ಲ, ಸೊ ಅವರು ಇದ್ದಿದ್ದ ಮನೆ. ನಾನು ಒಂದು ಚಿಕ್ಕ ಟೂರ್ ತಗೊಂಡಿದ್ದೀನಿ. ಸೊ ಆ ಒಂದು ಬ್ಯೂಟಿಫುಲ್ ಮೂಮೆಂಟ್ ಈ ಒಂದು ವ್ಲಾಗಲ್ಲೇ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಇನ್ಫ್ಯಾಕ್ಟ್ ನಾನು ಕಾಯ್ತಾ ಇದ್ದೀನಿ ಆ ಒಂದು ಕ್ಲಿಪ್ಪಿಂಗ್ಸ್ನ ಮತ್ತೆ ನೋಡೋಕ್ಕೆ. ಸೊ ಹೋಪ್ಫುಲಿ ಫ್ರೆಂಡ್ಸ್ ಈ ಒಂದು ವ್ಲಾಗ್ ತುಂಬಾನೇ ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಒಂಥರ ಇಮೋಷನಲ್ ಟಚ್ ಇರಬಹುದು ಅಂತಾನು ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ. ಬಟ್ ಎಸ್, ಬನ್ನಿ ಇವತ್ತಿನ ಡೇ ಯಾವ ಥರ ಹೋಗುತ್ತೆ, ಏನೆಲ್ಲ ಮಾಡ್ತೀನಿ ಅಂತ ಈ ಒಂದು ವ್ಲಾಗಲ್ಲಿ ಕವರ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇನ್ನೊಂದು ನೀವೆಲ್ಲ ನನಗೆ ಗೊತ್ತು ಕೇಳ್ತೀರಾ ಅಂತ, ನಿಮ್ಮ ಅತ್ತೆ ಮಾವ ಅಂದರೆ ನಮ್ಮ ಮನೇಲಿ ಬಂದು ತುಂಬ ದಿವಸ ಆಯಿತು, ಮತ್ತು ಯಾಕೆ ಇಲ್ಲಿ ನೀವು ವ್ಲಾಗ್ ಶೂಟ್ ಮಾಡಿಲ್ಲ ಅಂತ. ಸೊ ಯಾಕೆ ಮಾಡಿಲ್ಲ ಅಂತ ಅಂದರೆ, ಇಲ್ಲಿ ಬಂದು ಒಂದು ಸ್ವಲ್ಪ ದಿವಸಕ್ಕೆ ನನ್ನ ಕೆಲಸ ಆಯಿತು ಅಂತ ಅಕ್ಕ ಮನೆಗೆ ಹೋದೆ. ಅದಾದ್ಮೇಲೆ ವಾಪಸ್ ಬಂದೆ. ಆ್ಯಂಡ್ ವಾಪಸ್ ಬಂದ ತಕ್ಷಣ ಅಲ್ಲ, ಎರಡು ಮಂತ್ ತುಂಬಾ ಅಂದರೆ ನೈಟ್ ಎಲ್ಲ ನಿದ್ದೆನೇ ಮಾಡಿಲ್ಲ. ಇನ್ಫ್ಯಾಕ್ಟ್ ಅವನು ನನಗೆ ಫುಲ್ ನೈಟ್ ಶಿಫ್ಟ್ ಇದ್ದಿದ್ರಿಂದ ನಾನು ಡೇ ಟೈಮಲ್ಲಿ ನಾನು ಕರೆಕ್ಟಾಗಿ ವ್ಲಾಗ್ ಮಾಡೋಕೆ ಆಗ್ತಾ ಇರಲಿಲ್ಲ ಫ್ರೆಂಡ್ಸ್. Because vlog ಮಾಡಬೇಕು ಅಂತ ಅಂದರೆ ಒಂದು ಪೀಸ್ ಆಫ್ ಮೈಂಡ್ ಇರಬೇಕು, ಒಂದು ಸ್ವಲ್ಪ ಚೆನ್ನಾಗಿರ್ಬೇಕು, ಅವಾಗ ವ್ಲಾಗ್ ಮಾಡೋಕ್ಕೆ ಚೆಂದ ಇರುತ್ತೆ. ಸುಮ್ಮನೆ ಕ್ಯಾಮ್ರಾ ತಗೊಂಡು ಹೈ ಫ್ರೆಂಡ್ಸ್ ಅಂತ ಹೇಳೋಕ್ಕೆ ಅದೇನೋ ಅದು ಆಗಲ್ಲ ಅದು. ಸೊ ಅದಕ್ಕೆ ವ್ಲಾಗ್ ಮಾಡಿಲ್ಲ. ಆ್ಯಂಡ್ ಹೌದು, ಹಾಗೆ ಹೇಳ್ದಂಗೆ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತಗೊಂಡು ಅದಕ್ಕೇ ಕೆಲವೊಂದು ಶಾರ್ಟ್ ಶಾರ್ಟ್ ಮೂಮೆಂಟ್ಸ್ನ ತಗೊಂಡಿದ್ದೀನಿ. ಆ್ಯಂಡ್ ಎಸ್, ಇದೇ ಒಂದು ರೀಸನು. ಆ್ಯಂಡ್ ಇನ್ನೊಂದು ತುಂಬ ಬೇಗನೆ ಒಂದು ಗುಡ್ ನ್ಯೂಸ್ ಕೊಡ್ತಾ ಇದ್ದೀನಿ. Like we are waiting for that news since very <laughs> long time ಅಂತಾನೆ ಹೇಳ್ಬೋದು. ಸೊ ಆ ಒಂದು ಗುಡ್ ನ್ಯೂಸ್ ನಿಮಗೆ ಅಪ್ಕಮಿಂಗ್ ವ್ಲಾಗಲ್ಲೇ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ವ್ಲಾಗಲ್ಲಿ ಹೇಳೋಕ್ಕಾಗಲ್ಲ because you know. So yes.
ಓಕೆ ಫ್ರೆಂಡ್ಸ್, ಇವಾಗ ಮೇಲ್ ಹೋಗ್ತಾ ಇದ್ದೀನಿ. ನಮ್ಮ ಮೇಲ್ಗಡೆ ಮನೇಲಿ ಲಡ್ಡುಮ ಅಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು. ಸೊ ಬನ್ನಿ ಏನು ಮಾಡ್ತಾವನೆ ಅಂತ ನೋಡೋಣ. ಮೇ ಬಿ ಮಲಗಿರ್ಬೇಕು, but again let's see. ಇಲ್ಲಿ ಕೆಳಗೆ ಮನೆಗೆ ಬಂದಿದ್ದೀನಿ. ಸೊ ಏನಕ್ಕೆ ಅಂತ ಅಂದರೆ ನಮ್ಮ ಮಾವಂಗೆ ಟೀ ಮಾಡಬೇಕು. ಹಾಲು ಫ್ರಿಡ್ಜ್ ಇಲ್ಲಿರೋದ್ರಿಂದ ಸೊ ಇಲ್ಲಿ ಈ ರೂಮಿಗೆ ಬಂದಿದ್ದೀನಿ. I mean ಈ ಒಂದು ಸೆಕೆಂಡ್ ಫ್ಲೋರ್, ಫಸ್ಟ್ ಫ್ಲೋರಿಗೆ ಬಂದಿದ್ದೀನಿ. ಸೊ ಹಾಲು ತಗೊಂಡು ಮೇಲೆ ಹೋಗ್ತೀನಿ ಫ್ರೆಂಡ್ಸ್. ಆಂಜನೇಯ ಸ್ವಾಮಿ ನಮ್ಮ ಮನೆ ದೇವರು. ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಮಾವಂಗೆ ನಾನು ಟೀ ಮಾಡ್ತಾಯಿದ್ದೀನಿ. ಆ್ಯಂಡ್ ಎಸ್, ಇನ್ನೊಂದು ನೆನಪು ಬಂತು, ನಾನು ಲಾಸ್ಟ್ ಬಿರಿಯಾನಿ ವ್ಲಾಗ್ ಮಾಡಿದ್ನಲ್ಲ, ಲೈಕ್ ನಮ್ಮ ಅತ್ತೆ ಮಾಡಿದ ಬಿರಿಯಾನಿ ಅಂತ ಒಂದು ವ್ಲಾಗ್ ಮಾಡಿದ್ದೆ. ಸೊ ಅದರಲ್ಲಿ ತುಂಬ ಜನಕ್ಕೆ ಕಾಮೆಂಟ್ ಮಾಡಿದರು, ಲಕ್ಷ್ಮಿ ಯಾಕೆ ನೀವು ಕಿಚನ್ ಅಷ್ಟು ಮೆಸ್ಸಾಗಿ ಇಟ್ಟಿದ್ದೀರಾ, ನೀಟಾಗಿ ಆರ್ಗನೈಸ್ ಮಾಡ್ಬೋದಲ್ವಾ ಅಂತ. ಸೊ ಅದಕ್ಕೆ ಏನಪ್ಪ ಉತ್ತರ ಅಂತ ಅಂದರೆ, ಆರ್ಗನೈಸ್ ಮಾಡ್ಬೋದು, ಇಲ್ಲ ಅಂತ ಅಲ್ಲ. ಮೆಸ್ಸಾಗಿ ಅಂತೂ ಕಾಣಿಸುತ್ತೆ ಅಂತ ಅಂದರೆ ನಮ್ಮ ಕಿಚನ್ ಅಡುಗೆ ಮನೆ ಏನಿದೆಯೋ ಒಂದು ಸ್ವಲ್ಪ ಚಿಕ್ಕದು ನಮ್ಮ ಅಡುಗೆ ಮನೆ, ಲೈಕ್ ಚಿಕ್ಕ ಅಡುಗೆ ಮನೆ ಹಾಗೂ ಸಾಮಾನು ಜಾಸ್ತಿ ಇದೆ. Because ನಾವೆಲ್ಲ ಲೈಕ್ ಇವೊಂದು ಮೂರು ಮನೆ ಇದ್ದರೂ ಕೂಡ ಅಲ್ವಾ, ನಾವೆಲ್ಲ ಒಟ್ಟಿಗೆ ಊಟ ಮಾಡೋದೆಲ್ಲ ಒಂದೇ ಮನೆಯಲ್ಲಿ. ಸೊ ಅದಕ್ಕೋಸ್ಕರ ಸಾಮಾನುಗಳು ಜಾಸ್ತಿ ಬೇಕಾಗಿರ್ತವೆ ಹಾಗೂ ಅಡುಗೆ ಕೂಡ ಎಲ್ಲ ಜಾಸ್ತಿ ಅಲ್ಲಿಗೆ ಅಲ್ವಾ ಆಗೋದು. ಸೊ ಅದಕ್ಕೆ ನಿಮಗೆ ಜಾಸ್ತಿ ಒಂಥರ ಮೆಸ್ಸಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಆ್ಯಂಡ್ ತುಂಬಾ ಕರೆಕ್ಟಾಗಿ ಆರ್ಗನೈಸ್ ಮಾಡೋಕ್ಕೆ ಅಷ್ಟಾಗಿ ಆಗಲ್ಲ, because ನಮಗೆಲ್ಲ ಸಾಮಾನು ಎಲ್ಲನೂ ಸಾಮಾನು ಬೇಕು, ಯಾವ ಸಾಮಾನು ಇದ್ದರೆ ಎತ್ತಿಡೋಕ್ಕಾಗಲ್ಲ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ ಆರ್ಗನೈಸ್ ಮಾಡ್ಬೋದು, ಸರಿನಾ? ಶೆಲ್ಫು ಅದು ರ್ಯಾಕೆಲ್ಲ ತಂದು ಆರ್ಗನೈಸ್ ಮಾಡ್ಬೋದು, ಇಲ್ಲ ಅಂತಲ್ಲ. ನಾನು ಟ್ರೈ ಮಾಡಿದ್ದೀನಿ ಆರ್ಗನೈಸ್ ಮಾಡೋಕ್ಕೆ ನಮ್ಮ ಹಳೆ ಮನೇಲಿ. ಬಟ್ ಏನಪ್ಪ ಅಂದರೆ ಅದು ಮೇ ಬಿ ಬಹುಶಃ ನನಗೇನು ಅನಿಸುತ್ತೆ ಅಂದರೆ ನಮ್ಮ ಅತ್ತೆಗೆ ಅದು ಕಂಫರ್ಟೇಬಲ್ ಫೀಲ್ ಆಗಲ್ಲ ಅಂತ. Because ಏನಪ್ಪ ಅಂದರೆ ಒಬ್ಬೊಬ್ರಿಗೆ ಇರುತ್ತಲ್ಲ, ಲೈಕ್ ನಮ್ಮ ಅಡುಗೆ ಮನೆ ಲೈಕ್ ನನಗೆ ಹೆಂಗೆ ಬೇಕು, ಎಲ್ಲಿರಬೇಕು ಅಲ್ಲೇ ಇರಬೇಕು ಅಂತ. ಸೊ ಮೇ ಬಿ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಮೇ ಬಿ ನಮ್ಮ ಅತ್ತೆಗೂ ಆ ಥರ ಇರಬಹುದೇನೋ. Because ನಾನು ಲಾಸ್ಟ್ ಮನೆ ಆರ್ಗನೈಸ್ ಮಾಡಿದಾಗ ಏನಾಗ್ತಿತ್ತು ಅಂತಂದರೆ ಅವ್ರು ಕೇಳ್ತಿದ್ರು, ಲಕ್ಷ್ಮಿ ಅದೆಲ್ಲಿಟ್ಟಿದ್ಯಾ ಎಲ್ಲಿಟ್ಟಿದ್ಯಾ ಅಂತ. ಸೊ ಅವಾಗ ನನಗೆ ಬೇಜಾರಾಯಿತು, ಓಕೆ ಮೇ ಬಿ ಅವ್ರಿಗೆ ಅವ್ರ ಸಾಮಾನು ಎಲ್ಲಿಡಬೇಕು ಅದೇ ಒಂದು ಕಂಫರ್ಟ್ ಝೋನು, ಅದಕ್ಕೆ ಅವ್ರ ಕಿಚನ್ ಏನೂ ಮಾಡೋದು ಬೇಡ ಅಂತ ನಾನು ಅಷ್ಟಾಗೇನು ಆರ್ಗನೈಸ್ ಮಾಡಿಲ್ಲ ಫ್ರೆಂಡ್ಸ್. ಅದು ನೀವು ಇದು ಟೀ ಪುಡಿ ಡಬ್ಬ ಎಲ್ಲ ನೋಡ್ತಾ ಇದ್ರಲ್ಲ, ಅವೆಲ್ಲ ನಾವು ಡಿಮಾರ್ಟಿಂದ ತಂದಿದ್ದು, ಲೈಕ್ ಚೆನ್ನಾಗಿ ಇಡೋಣ, ನೀಟಾಗಿ ಇಡೋಣ ಅಂತ. ಬಟ್ ಏನಪ್ಪ ಅಂತ ಅಂದರೆ ಒಬ್ಬೊಬ್ರಿಗೆ ಇರುತ್ತಲ್ವ ನಮ್ಮ ಅಡುಗೆ ಮನೆ, ಲೈಕ್ ನಾನು ಎಲ್ಲಿ ಸಾಮಾನು ತಗೋತೀನೋ ಅಲ್ಲೇ ಸಾಮಾನು ಇರಬೇಕು. ಹಾಗೂ ಇವಾಗ ಅಡುಗೆ ಮಾಡ್ಬೇಕಾದ್ರೆ ಎಲ್ಲ ಹುಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಸೊ ಅವರೇ ಅಡುಗೆ ಮಾಡೋದ್ರಿಂದ ಅಲ್ವಾ ಅವ್ರಿಗೆ ಎಲ್ಲ ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಇಟ್ಟಿದ್ದಾರೆ. ಸೊ ಆ ಥರ ಒಂದು, ಸೊ ಅದಕ್ಕೋಸ್ಕರ ನಿಮಗೆ ಕಿಚನ್ ಸ್ವಲ್ಪ ಮೆಸ್ಸಾಗಿ ಕಾಣಿಸ್ಬೋದು, ಇಲ್ಲಾಂದರೆ ನಮ್ಮ ಕಿಚನ್ ತುಂಬಾ ಕ್ಲೀನಾಗೇ ಇದೆ ಫ್ರೆಂಡ್ಸ್. ಸೊ I hope ನಿಮಗೆ ಈ ಒಂದು ಕ್ವಶನ್ದು ಆನ್ಸರ್ ಸಿಕ್ಕಿರುತ್ತೆ ಅಂತ. ಆ್ಯಂಡ್ ಎಸ್, ಇವಾಗ ಟೀ ಮಾಡಿದ್ದು ಕೂಡ ಆಯಿತು. ಚೆನ್ನಾಗಿ ಅದನ್ನ ಬೇಯಿಸ್ತಾ ಇದ್ದೀನಿ, because ಅರುಣ್ಗೆ ಏನಪ್ಪ ಅಂದರೆ ಟೀ ಚೆನ್ನಾಗಿ ಫುಲ್ ರೋಸ್ಟ್ ಆಗಬೇಕು. ಸೊ ಬೇಯಿಸ್ಬಿಟ್ಟು ಅರುಣ್ಗೆ ಹಾಗೂ ನಮ್ಮ ಮಾವಂಗೆ ಇಬ್ರಿಗೂ ಕೊಡ್ತೀನಿ.
ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ಈ ಒಂದು ವ್ಲಾಗ್ ಕಂಪ್ಲೀಟಾಗಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Because ನಾನು ಈ ಒಂದು ವ್ಲಾಗಲ್ಲಿ ಅರುಣ್ ಅವರ ಅಪ್ಪ ಅಮ್ಮ ಎಲ್ಲಿದ್ದರು, ಹೇಗಿದ್ದರು ಅವೆಲ್ಲ ನಾನು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಆ್ಯಂಡ್ ನನಗೆ ತುಂಬ ರಿಪೀಟೆಡ್ ಕ್ವಶನ್ಸ್ ಬರ್ತಾ ಇದೆ, ಅರುಣ್ ಅವ್ರಿಗೆ ಅಪ್ಪ ಅಮ್ಮ ಇಲ್ವಾ ಇಲ್ವಾ ಅಂತ. ಸೊ ನಾನು ಆಲ್ರೆಡಿ ಕ್ಲಿಯರ್ ಮಾಡಿದ್ದೀನಿ, ಅವ್ರಿಗೆ ಅಪ್ಪ ಅಮ್ಮ ಇಲ್ಲ, ಅವ್ರು ತೀರೋಗಿದ್ರು. ತುಂಬ ಲೈಕ್ ಒಂದು ಫೋರ್ತ್ ಫಿಫ್ತ್ ಸ್ಟ್ಯಾಂಡರ್ಡ್ ಇರಬೇಕಾದ್ರೆ ಅವ್ರ ಅಪ್ಪ ಅಮ್ಮ ತೀರೋಗಿದ್ರು. ಸೊ ಇವಾಗಿರೋರು ದೊಡ್ಡಮ್ಮ ದೊಡ್ಡಪ್ಪ, ಬಟ್ ಅವರು ಅಪ್ಪ ಅಮ್ಮಕ್ಕಿಂತನೂ ಹೆಚ್ಚು ಅಂತಲೇ ಹೇಳ್ಬೋದು. ಅಷ್ಟೇ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ, ಸಾಕಿದ್ದಾರೆ, ಬೆಳೆಸಿದ್ದಾರೆ ಫ್ರೆಂಡ್ಸ್. ಸೊ ಈ ಒಂದು ಕ್ವಶನ್ಗೂ ನಾನು ಆನ್ಸರ್ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಆ್ಯಂಡ್ ಹಾಗೂ ಏನಪ್ಪ ಅಂದರೆ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Because ಏನಾಗುತ್ತೆ ಅಂತ ಅಂದರೆ, ನಾನು ವ್ಲಾಗ್ ಹಾಕ್ತೀನಿ ಬಟ್ ನಿಮಗೆ ಗೊತ್ತಾಗಲ್ಲ. ಆ್ಯಂಡ್ ನಾನು ಆಲ್ರೆಡಿ ಆ ಕ್ವಶನ್ಗೆ ಆನ್ಸರ್ ಕೊಟ್ಟಿರ್ತೀನಿ, ಬಟ್ ನೀವು ಅದನ್ನ ಮೇ ಬಿ ಸ್ಕಿಪ್ ಮಾಡ್ಕೊಂಡು ನೋಡ್ತೀರಾ ಅಥವಾ ಮಿಸ್ ಆಗುತ್ತೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಸೊ ಅದಕ್ಕೆ ಮೇ ಬಿ ತುಂಬ ರಿಪೀಟೆಡ್ ಕ್ವಶನ್ಸ್ ಬರ್ತಾ ಇದೆ. ಆ್ಯಂಡ್ ಇವಾಗ ನಾನು ಟೀ ಮಾಡಿಕೊಟ್ಟಾದ್ಮೇಲೆ ಲಡ್ಡುಮ ಜೊತೆ ಸುಮ್ಮನೆ ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ.
ಅಲ್ಲಿ ಹಾಯ್ ಹೇಳಿ. ಹಾಯ್ ಹಾಯ್. ನನ್ನ ಲಡ್ಡು ಮಧು ಹಾಗೂ ನಂದು ಒಂದು ಚಿಕ್ಕ ಪುಟಾಣಿ ಕ್ಯೂಟ್ ಆಗಿರೋದು ಒಂದು ತೋರಿಸ್ಲಾ? ನಾವು ಹೆಂಗೆ ಮಾಡ್ತೀವಿ ಯಾವಾಗಲೂ ಅಂತ ತೋರ್ಸೋಣ. ನಾವಿಬ್ಬರು ಎಲ್ರಿಗೂ ತೋರ್ಸೋಣ. ಫಸ್ಟು ಪಾಚಿ ಮಾಡೋದು. ಇಲ್ಲಿ ನೋಡಿ, ಕುಚಿ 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 ಕುಚಿ. ಇವಾಗ ನಿಂಚಿ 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 ನಿಂಚಿ. ಹಗ್ಗಿ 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 ಹಗ್ಗಿ. ಕೂಚಿ ನಿಂಚಿ ಹಗ್ಗಿ. ಫೋನ್ ನೋಡ್ತಾ ಇದೀರ ನೀವು? ಕಟ್ ಮಾಡ್ತೀವಿ ಇವಾಗ ಫೋನ. ವಿಡಿಯೋ ಕಟ್ ಮಾಡ್ತೀರಾ ನೀವು? ಅಯ್ಯೋ, ಕಟ್ ಮಾಡ್ಬಿಟ್ಟ ಹೋಗ್.
ಸೊ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ನಿಂತ್ಕೊಂಡು ಡೈಲಿ ಇದನ್ನ ನೋಡ್ತಾ ಇರ್ತೀನಿ ನಾನು. ಲೈಕ್ ಕೆಲಸ ಮಾಡಿ, ಲೈಕ್ ಮನೆ ಕಟ್ಸೋದೆಲ್ಲ ಏನೋ ಒಂಥರ ಇಷ್ಟ, ಒಂಥರ ಖುಷಿ, ಒಂಥರ ಆಸೆ ಅಂತಲೂ ಹೇಳ್ಬೋದು. ನಮ್ಮ ಭಾಗ್ಯ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ <laughs> ಗೊತ್ತಿಲ್ಲ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಏನೋ ಒಂಥರ ಖುಷಿ ಆಗುತ್ತೆ ಫ್ರೆಂಡ್ಸ್. ಲೈಕ್ ಓಕೆ, ಒಂಥರ ನಾನೇ ಒಂಥರ ಕನ್ಸಿಗೆ ನಾನೇ ಕನ್ಸು ಕಾಣ್ತಾ ಇರ್ತೀನಿ, ನಮ್ಮದು ಮನೆ ಕಟ್ತೀವಿ, ನಾವು ಇದೇ ಥರ ಮಾಡ್ತೀವಿ, ಹಂಗೆ ಹಿಂಗೆ ಅಂತ ಏನೇನೋ ಪ್ಲ್ಯಾನ್ಸ್ ಇಟ್ಕೊಂಡಿರ್ತೀವಿ. ನೋಡೋಣ ಆ ಟೈಮ್ ಯಾವಾಗ ಬರುತ್ತೆ ಅಂತ. ಬಟ್ ದೇವ್ರ ಹತ್ರ ಆದಷ್ಟು ಬೇಗ ಬರಲಿ ಅಂತ ಕೇಳ್ಕೊತೀನಿ ಅಷ್ಟೇ. ನನಗೆ ಮಾತ್ರ ಅಲ್ಲ, ಯಾರಿಗೆಲ್ಲ ಸ್ವಂತ ಮನೆ ಇಲ್ಲ ಅಥವಾ ಯಾರಿಗೆಲ್ಲ ಕಟ್ಸೋ ಪ್ಲ್ಯಾನ್ ಇದೆಯಲ್ಲ, ಆದಷ್ಟು ಬೇಗ ನಿಮ್ಮ ಕನಸು ನನಸಾಗಲಿ. ಓಕೆ ಫ್ರೆಂಡ್ಸ್, ಇವಾಗ ನೀವು ನೋಡ್ಬೋದು ನಾವು ಕೆಲವೊಂದು ಐಟಮ್ಸ್ ಅಂದರೆ ಸಾಮಾನ ಶಿಫ್ಟ್ ಮಾಡ್ತಾ ಇದ್ದೀವಿ. ಕಬೋರ್ಡು, ವಾಷಿಂಗ್ ಮಷೀನು ಮತ್ತು ಕಂಪ್ಯೂಟರ್ ಶೆಲ್ಫ್ ಈ ಥರ ಅವೆಲ್ಲನೂ ಶಿಫ್ಟ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಸೊ ಎಸ್, ಸಾಮಾನು ಮಾತ್ರ ಶಿಫ್ಟ್ ಮಾಡ್ತಿರೋದು, ಮನೆ ಏನು ಶಿಫ್ಟ್ ಮಾಡ್ತಾ ಇಲ್ಲ ನಾವು. ಸೊ ಸಾಮಾನು ಬಂದು ನಮ್ಮ ಮೇಲುಗಡೆ ಮನೆ ಅಂದರೆ ಟೆರೆಸಲ್ಲಿ ಶೆಡ್ ಮನೆ ಅಂತ ಎರಡಿದೆ ಫ್ರೆಂಡ್ಸ್. ಸೊ ಅಲ್ಲಿಗೆ ಶಿಫ್ಟ್ ಮಾಡ್ತಿರೋದು. ಅದು ಇವಾಗ ಸ್ವಲ್ಪ ಸ್ಟೋರೇಜ್ ರೂಮ್ ಥರ ಮಾಡಿದ್ದೀವಿ. ಸೊ ಯಾವೆಲ್ಲ ಸಾಮಾನು ನಮಗೆ ಬೇಡ ಅಥವಾ ಜಾಸ್ತಿ ಯೂಸ್ ಯಾವ್ದು ಮಾಡಲ್ಲ ಅಲ್ವಾ, ಸೊ ಅದೆಲ್ಲ ಅಲ್ಲಿಗೆ ಶಿಫ್ಟ್ ಮಾಡ್ತಿರೋದು ಫ್ರೆಂಡ್ಸ್. ಕೆಲವೊಂದು ಸತಿ ಏನಾಗುತ್ತೆ ಅಂತ ಅಂದರೆ, ಕೆಲವೊಂದು ಐಟಮ್ಸ್ ನಮಗೆ ಲೈಕ್ ಜಾಸ್ತಿ ಯೂಸ್ ಮಾಡಲ್ಲ, ಅದನ್ನ ನಾವು ಡಂಪ್ ಮಾಡೋಕ್ಕೂ ಇಷ್ಟ ಆಗಲ್ಲ, ಮಾರೋಕ್ಕೂ ಇಷ್ಟ ಆಗಲ್ಲ. ಸೊ ಅವೆಲ್ಲ ನಾವು ಈ ಥರ ಸ್ಟೋರೇಜ್ ರೂಮಲ್ಲಿ ಮಡಗ್ತಿರೋದು. ಸೊ ಕಬ್ಬರ್ಡ್ ಅಂದರೆ ನಾವು ಇವಾಗ ಮನೇಲಿ ರೀಸೆಂಟಾಗಿ ಎಲ್ಲ ಫುಲ್ ಆಲ್ಟ್ರೇಷನ್ ಎಲ್ಲ ಮಾಡಿಸಿದ್ದೀವಿ, ಅಂದರೆ ರೀವಾಕ್ ಎಲ್ಲ ಮಾಡಿದೀವಿ ಮನೆಗೆ. ಈ ಥರ ವಾಲ್ಡ್ರಾಫು ಮತ್ತು ಈ ಥರ ಏನಂತಾರೆ ಕಿಚನ್ಗೆ ಒಂದು ಸ್ವಲ್ಪ ಎಲ್ಲ ಸಾಮಾನು ಮತ್ತು ಚಪ್ಪಲಿ ಯೂನಿಟು ಈ ಥರ ರ್ಯಾಕ್ ಎಲ್ಲ ಮಾಡಿಸಿದ್ದೀವಲ್ಲ. ಸೊ ಅದಕ್ಕೆ ನಮಗೆ ಇವಾಗ ಕಬ್ಬರ್ಡ್ ಅವಶ್ಯಕತೆ ಇರಲಿಲ್ಲ ಅಂತ ಮೇಲ್ಗಡೆ ಇಡ್ತಾ ಇದ್ದೀವಿ.
ಓಕೆ ಫ್ರೆಂಡ್ಸ್, ಇವಾಗ ನೋಡ್ಬೋದು ನಾವು ಕೆಲವೊಂದು ಸಾಮಾನನ್ನ ಶಿಫ್ಟ್ ಮಾಡ್ತಾ ಇದ್ದೀವಿ. ಸೊ ಹೌದು, ಸಾಮಾನು ಮಾತ್ರ ಶಿಫ್ಟ್ ಮಾಡ್ತಿರೋದು, ಮನೆ ಶಿಫ್ಟ್ ಏನು ಮಾಡ್ತಾ ಇಲ್ಲ. ಸೊ ಸಡನ್ಲಿ ಯಾಕಪ್ಪ ಸಾಮಾನು ಶಿಫ್ಟ್ ಅಂತ ಅನ್ಕೋತೀರಾ? ಇನ್ನೇನು ಇವಾಗ ಬಾಣಿತನ ಮುಗೀತಲ್ವಾ. ಸೊ ಇವಾಗ ಮಮ್ಮಿ ಮನೆಯಿಂದ ಇವಾಗ ನಮ್ಮ ಅತ್ತೆ ಮನೇಲಿ ಆಲ್ಮೋಸ್ಟ್ ಇವಾಗ ಜಾಸ್ತಿ ಟೈಮ್ ಇಲ್ಲೇ ಸ್ಪೆಂಡ್ ಮಾಡ್ತಿರೋದು. ಸೊ ಅದಕ್ಕೆ ಹೋಗ್ತಾ ಬರ್ತಾ, ಮುಂಚೆ ಏನಪ್ಪ ಅಂದರೆ ಬರೀ ಹೋಗ್ತಾ ಬರ್ತಾ ಇದ್ದೆ. ಸೊ ಅದಕ್ಕೆ ಅಷ್ಟೊಂದೇನು ಶಿಫ್ಟ್ ಮಾಡ್ತಿರಲಿಲ್ಲ. ಬಟ್ ಇವಾಗ ಇಲ್ಲೇ ಇರಬೇಕು, ನಮ್ಮ ಲಡ್ಡು ಮಂಗಿ ಆಡೋಕ್ಕೆಲ್ಲ ಸ್ವಲ್ಪ ಜಾಗ ಸಾಲಲ್ಲ, ಕೆಳಗಡೆ ಸ್ವಲ್ಪ ಸ್ಪೇಷಿಯಸ್ ಆಗಿರಲಿ ಅಂತ ಅಂದ್ಕೊಂಡು ಈ ಕೆಲವೊಂದು ಐಟಮ್ಸ್ನ ಶಿಫ್ಟ್ ಮಾಡ್ತಾ ಇದೀವಿ ಫ್ರೆಂಡ್ಸ್. ಸೊ ಇವಾಗ ಫ್ರಿಜ್ ಆಗಿರಲಿ, ವಾಷಿಂಗ್ ಮಷಿನ್ ಆಗಿರಲಿ, ಪ್ರತಿಯೊಂದು ಮೇಲ್ಗಡೆ ಮನೆಗೆ ಅಂದರೆ ಫಸ್ಟ್ ಫ್ಲೋರ್ಗೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಹಾಗೂ ಕೆಲವೊಂದು ಐಟಮ್ಸ್ ಲೈಕ್ ಈ ಥರ ಕಂಪ್ಯೂಟರ್ ಯೂನಿಟು ಮತ್ತು ಬೇರೆ ಬೇರೆ ಏನಾದರೂ ಇದ್ದರೆ ಅದು ಯಾವುದು ಜಾಸ್ತಿ ನಾವು ಯೂಸ್ ಮಾಡಲ್ಲ. ಸೊ ಅವೆಲ್ಲ ನಾವು ಸ್ಟೋರೇಜ್ ರೂಮಿಗೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಸೊ ಸ್ಟೋರೇಜ್ ರೂಮು ಅಂತಂದರೆ ಟೆರೆಸ್ ಮೇಲೆ, ಟೆರೆಸಲ್ಲಿ ಶೆಡ್ ಮನೆ ಅಂತ ಇದೆ. ಸೊ ನಾವು ಕೆಲವೊಂದು ಐಟಮ್ಸ್ ಯಾವುದು ಜಾಸ್ತಿ ಯೂಸ್ ಮಾಡಲ್ಲ ಅಥವಾ ತುಂಬ ಏನಪ್ಪ ಅಂದರೆ ಮಾರೋಕ್ಕೂ ಇಷ್ಟ ಇಲ್ಲ, ಬಟ್ ಬೇಕು ಆ ಥರ ಒಂದು ಐಟಮ್ಸ್ ಎಲ್ಲ ಪ್ರತಿಯೊಂದು ನಾವು ಶೆಡ್ ಮನೇಲಿ ಇಡ್ತಾ ಇರೋದು. ಸೊ ಇವಾಗ ವಾಷಿಂಗ್ ಮಷೀನು, ಕಬೋರ್ಡ್ ಎಲ್ಲ ಫಸ್ಟ್ ಫ್ಲೋರು ಹಾಗೂ ಬೇಡದಿರೋ ಐಟಮ್ಸ್ ಎಲ್ಲ ಶೆಡ್ ಮನೇಲಿ ಇಡ್ತಾ ಇದ್ದೀವಿ ಫ್ರೆಂಡ್ಸ್. ಆ್ಯಂಡ್ ಏನಪ್ಪ ಅಂದರೆ ಏನು ಗೊತ್ತಾ ಫ್ರೆಂಡ್ಸ್, ಏನೋ ಒಂಥರ ಖುಷಿ, because ಸಂಸಾರ ಅನ್ನೋದು ಸುಮ್ಮನೆ ಹಾಗೆ ಒಂದು ಸ್ಟಾರ್ಟ್ ಆಗಲ್ಲ. ಮೇ ಬಿ ಕೆಲವೊಬ್ರಿಗೆ ಆಗ್ಬೋದೇನೋ, ಬಟ್ ನಮಗೆ ಅಂತಂದರೆ ತುಂಬಾ ಸ್ಕ್ರ್ಯಾಚಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಒಂದು ಪರ್ಕೆಯಿಂದ, ಒಂದು ಪೆನ್ನಿಂದ ಪ್ರತಿಯೊಂದನ್ನು ಹೊಂಚ್ಕೊಂಡು ತರಿಸಿ ಮಾಡಿಸಿ ಎಲ್ಲ ಮಾಡ್ತಿರೋದು ಒಂಥರ ಖುಷಿ ಇದೆ ಫ್ರೆಂಡ್ಸ್. ನನಗೆ ಒಂಥರ ಪ್ರೌಡ್ ಫೀಲಿಂಗ್ ಇದೆ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. I know ಇದು ದೊಡ್ಡ ರಾಕೆಟ್ ಸೈನ್ಸ್ ಏನಲ್ಲ, ಬಟ್ ಏನಪ್ಪ ಅಂತಂದರೆ ಏನೋ ಒಂದು ಹ್ಯಾಪಿನೆಸ್ ಫೀಲಿಂಗ್ ಅಷ್ಟೇ ಫ್ರೆಂಡ್ಸ್. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ನಮ್ಮ ಅತ್ತೆ ಮಾವ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ಲೈಕ್ ಲಡ್ಡು ಮಾನ ಹಿಡ್ಕೊಳ್ಳೋದಾಗಲಿ ನೋಡ್ಕೊಳ್ಳೋದಾಗಲಿ ತುಂಬಾ ಇಷ್ಟಪಟ್ಟು ತುಂಬಾ ಪ್ಯಾಂಪರ್ ಮಾಡ್ತಾರೆ ಲಡ್ಡು ಮಾನ. ಸೊ ಏನೋ ಒಂಥರ ಖುಷಿ ಅಲ್ವಾ, because ಅವ್ರ ಲಡ್ಡುನ ನೋಡಿಕೊಂಡ್ರೆ ನಾನು ಇಲ್ಲಿ ಯೂಟ್ಯೂಬ್ ಕೆಲಸ ಆಗಿರಲಿ ಅಥವಾ ಬೇರೆ ಕೆಲಸ ಆಗಲಿ ಆರಾಮಾಗಿ ಮಾಡ್ಬೋದು. ಸೊ ಇದೊಂದಾಯಿತು. ಆ್ಯಂಡ್ ನನಗೆ ತುಂಬ ಜನ ಕೇಳ್ತಾ ಇದ್ದೀರಿ ಅಲ್ವಾ, ಯಾಕೆ ನೀವು ಮನೆ ಶಿಫ್ಟ್ ಮಾಡ್ತಾ ಇಲ್ಲ ಅಂತ. ಸೊ ಆಲ್ಮೋಸ್ಟ್ ನಾನು ತುಂಬ ಸತಿ ಹೇಳಿದ್ದೀನಿ, ಮನೆ ಶಿಫ್ಟ್ ಮಾಡ್ತಾ ಇಲ್ಲ because ನಮಗೆ ನಮ್ಮ ಬಜೆಟಲ್ಲಿ ಲೀಸ್ ಮನೆ ಸಿಗ್ತಾ ಇರಲಿಲ್ಲ. ಆ್ಯಂಡ್ ನಮಗೆ 3 BHKನೇ ಮನೆ ಬೇಕು. ಸೊ 3 BHK ಮನೆ ಅಂತ ನಮಗೆ ಸ್ವಲ್ಪ ಜಾಸ್ತಿ ಕಾಸ್ಟ್ ಇತ್ತು, ಅಥವಾ ನಮಗೆ ಸಮ್ಟೈಮ್ಸ್ ವಾಸ್ತು ಇಷ್ಟ ಆಗಿಲ್ಲ, ಪ್ರತಿಯೊಂದು ಏನೇನೋ ಇತ್ತು. ಸೊ ಅದಕ್ಕೆ ನಾವು ಶಿಫ್ಟ್ ಆಗಿಲ್ಲ. ಓಕೆ, ನಮ್ಮದೇ ಅಂತ ಸ್ವಂತ ಮನೆ ಇದೆಯಲ್ಲ, ಚಿಕ್ಕದಾದರೂ ಪರವಾಗಿಲ್ಲ, ನಮ್ಮ ಮನೆ ನಮ್ಮ ಮನೆಯೇ ಅಲ್ವಾ ಅಂತ ಅಂದ್ಕೊಂಡು ಈ ಥರ 3 ಮನೇಲಿ ಡಿವೈಡ್ ಆಗಿದ್ದೀವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಆ್ಯಂಡ್ ಈ ಶಿಫ್ಟ್ ಎಲ್ಲ ಆದಮೇಲೆ ಇವಾಗ ನಾವು ಫುಲ್ ಟೆರೆಸ್ ಮನೆ ಅಂದರೆ ಮೇಲ್ಗಡೆ ಮನೆ, ಶೆಡ್ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಬಂದು ನಮ್ಮ ಅತ್ತೆ ಮಾವ ಅಂದರೆ ಅರುಣ್ ಅವರ ಅಪ್ಪ ಅಮ್ಮ ಇದ್ದಿದ್ದ ಮನೆ. ಸೊ ಅವ್ರು ಅಲ್ಲಿ ಸಂಸಾರ ಮಾಡ್ತಾಯಿದ್ರು. ಸೊ ಅಲ್ಲೇ ಅವರು ವಾಸವಾಗಿದ್ದರು. ಸೊ ಬನ್ನಿ ಆ ಒಂದು ಟೂರ್ ನಿಮಗೆ ನಾನು ತೋರಿಸ್ತೀನಿ. ಸೊ ನಾನು ಈ ಒಂದು ಮನೇಲಿ ಫಸ್ಟ್ ಟೈಮ್ ಹೋಗ್ತಿರೋದು. ಸೊ ಬನ್ನಿ ಯಾವ ಥರ ಇದೆ ಅಂತ ನೋಡೋಣ ಫ್ರೆಂಡ್ಸ್.
ಚೆನ್ನಾಗಿದೆ ರೀ ಇವೆಲ್ಲ. ಇವೆಲ್ಲ
ಇದು ಇರ್ಲಿಲ್ಲ, ಇದು ಹೊಸದಾಗಿ ಇಕ್ಸಿರೋದು ಅಂಕಲ್ ಟ್ಯಾಂಕ್. ನೀರ್ ಬೇಕು ಅಂತ ನೀರ್ ಬಾಡಿಗೆ ಮನೆ ಇಲ್ಲ, ಒಟ್ಟಿಗೆ ಇದ್ರು, ಒಟ್ಟಿಗೆ ಇದ್ರು.
ಟ್ಯಾಂಕಾ? ಇಲ್ಲೂ ಇದ್ರ ಆಂಟಿ, ಅಂಕಲ್ ಆಂಟಿ, ಅತ್ತೆ ಮಾವ ಅರುಣವ್ರ.
ಅದು ಇದು ಎರಡು ಒಟ್ಟಿಗೆ ಇತ್ತು.
ಇದು ಗೋಡೆ ಇವಾಗ ಕಟ್ಟಿದ್ದು.
ಈ ಗೋಡೆ ಇಲ್ಲಿ ಕಟ್ಟಿದ್ದು, ಆಮೇಲೆ ಕಟ್ಟಿದ್ದು. ಇದು ಒಟ್ಟಿಗೆ ಇತ್ತು, ಒಂದು ಒಟ್ಟಿಗೆ ಇತ್ತು, ಫುಲ್ ದೊಡ್ಡದಾಗಿ ಒಂದು ಒಟ್ಟಿಗೆ ಇತ್ತು ಫಸ್ಟ್.
ಹೌದಾ?
ಆಮೇಲೆ ಮೋಲ್ಡ್ ಮನೆಗೆ ಹೋದ್ರು, ಎಲ್ಲಾ ಮನೆಗೂ ಇದ್ರು ಅವರು. ಆ ಮನೆಗೂ ಇದ್ರು, ಈ ಮನೆಗೂ ಬಂದ್ರು.
ಎಲ್ಲ ಮನೇಲಿ ಅರುಣ್ ಅವ್ರು ಹೇಳ್ತಾ ಇದ್ದಾರೆ, ಬಾಡಿಗೆಗೆ ಬಂದ್ರೆ ಮೇಲೆ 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 ಮೇಲೆ.
ಮೇಲೆ ಹೋಗೋದು, ಬಾಡಿಗೆ ಜಾಸ್ತಿ ಬರ್ತದೆ, ಅದೇ 2000 ರೂಪಾಯಿ ಹೆಚ್ಚಾಗಿ ಬರುತ್ತೆ ಅಂತ ಆಸೆಗೆ ಮಕ್ಳಿಗೆ ಅಡ್ಮಿಷನ್ ಕೊಟ್ಬೇಕು, ಓದೋತದೆ ಬಿಡು, 2000 ರೂಪಾಯಿ ಜಾಸ್ತಿ ಸಿಕ್ಕತ್ತೆ ಜಾಸ್ತಿ ಸಿಕ್ಕತ್ತೆ ಅಂತ ಮೇಲೆ ಬಂದ್ಬಿಟ್ರು. ಲಾಸ್ಟ್ ಎಂಡಿಂಗ್ ಅಲ್ಲಿ ಇಲ್ಲೇ ಇದ್ದಿದ್ದು ಒಟ್ಟಾಗಿ.
ಹೌದಾ? ಕೊನೆ ಮನೆ ಇದೆ.
ಅವ್ರ ಲಾಸ್ಟ್ ಎಂಡಿಂಗ್ ಇದೆ, ಇದೇ ಮನೆನೇ. ಇದು ಓಪನ್ ಆಗಿತ್ತು, ಓಪನ್ ಒಂದೇ ಇತ್ತೆಲ್ಲ.
ಹಾ ಹಾ, ಅದು ಆ ಕಡೆ.
ಟಾಯ್ಲೆಟ್ ರೂಮ್ ಆಚೆ ಅಲ್ಲಿ ಹಾಲಲ್ಲಿ ಆ ಕಡೆ ಐತೆ.
ಮತ್ತು ಟ್ಯಾಂಕ್ ಎಲ್ಲ ಇವಾಗ ಮಾಡಿಸಿದೆ ಆಂಟಿ?
ಈಗ 2 ವರ್ಷ ಆಯ್ತಾ? ನಾಲ್ಕು ಎಲ್ಲ ನೀರಿಲ್ಲ ಅಂದ್ರೂ ಮೇಲ್ಗಡೆನೂ ಇದೇ ತರ ಇಕ್ಸವ್ರೆ. ಇವಾಗ ನೀರೆಲ್ಲ ಖಾಲಿ ಇದೆ, ಈ ಟ್ಯಾಂಕ್ ಅಲ್ಲಿ ನೀರ್ ಬರ್ತದೆ ನಮ್ಗೆ, ನಮ್ ಬಿಲ್ಡಿಂಗ್ಗೆ.
ನಮ್ಮ ಮನೆಗೆ
ಆ ಕಡೆ ಇದೇ ತರ ಎರಡು ಇಕ್ಸವ್ರೆ. ಅಲ್ಲೂ ಅಷ್ಟೇ ನೀರ್ ಬಂದಿಲ್ಲ, ಎಮರ್ಜೆನ್ಸಿ ಟ್ಯಾಂಕ್ ನೋಡಲ್ಲಿ. ಡೈನಿಂಗ್ ಟೇಬಲ್ ತಗೊಂಬಿಟ್ಟು ಬೇಡ ಬೇಡ ಅಂದ್ರು ಅಂಕಲ್, ಅವರೇ ತಗೊಂಬಿಟ್ಟು ಅವರೇ ತಂದು ನಿಲ್ಸವ್ರೆ.
ಡೈನಿಂಗ್ ಟೇಬಲ್ ಏನೋ ಒಂಥರ ಖುಷಿ. ಅಂದ್ರೆ ಅಂಕಲ್ ಆಂಟಿ ಅಂತ ನೋಡಿಲ್ಲ ಕಿಚನ್.
ಇದು ಕಿಚನ್ ದೊಡ್ಡದಾಗದೆ, ಅಲ್ಲಿವರೆಗೂ ಅದೇ ಕಿಚನ್. ಬಚ್ಚಲು ಕಿಚನ್ ಎರಡು ಐತೆ, ಬಚ್ಚಲು ಐತೆ ಬಾತ್ರೂಮ್ ಐತೆ, ಒಳಗರ್ಗೂ ಐತೆ.
ಹೌದಾ? ಬಿಡಿ, ಇನ್ನೊಂದ್ಸತಿ ನೋಡೋಣ.
ತಂದು ತುಂಬಿದೀವಿ, ಯಾರು ಕೇಳೋರಿಲ್ಲ ನಮ್ಮನ್ನ.
ಸಾಮಾನಿದೆ.
ಅಲ್ಲ, ನಮ್ಮನ್ನ ಯಾರು ಕೇಳೋರಿಲ್ಲ. ನಮ್ಮನೆ, ನಮ್ಮನೆ ಅಲ್ಲ, ನಾವು ಬಾಡಿಗೆ ಮನೆಗೆ ಹೋದ್ರೆ ಹಿಂಗ್ ತುಂಬಿದ್ರೆ ಬಿಟ್ಬಿಡ್ತಾರ ನಮ್ಮನ್ನ?
ಸ್ವಂತ ಮನೆಗೆ ಯಾರು ಕೇಳ್ತಾರೆ? ಯಾರು ಕೇಳಲ್ಲ ನಮ್ಮ ಮನೆ. ಮತ್ತೆ
ಎತ್ತಮ್ಮ ಜಾಗ ಖಾಲಿ ಮಾಡಮ್ಮ ಅಂತಾರೆ. ಇಲ್ಲಿಂದ ಬೆಕ್ಕು ನುಗ್ಗಿರೋದು, ಇಲ್ಲಿಂದ ಬೆಕ್ಕು ನುಗ್ಗಿ ಎಲ್ಲ ಇಲ್ಲಿಂದಾನೆ ಓದ್ತಾ ಇರೋದು ಬರ್ತಾ ಇರೋದು.
ಓ, ಇಲ್ಲಿ ಮರಿ ಹಾಕೈತಾ?
ಅದು ಬಾಗ್ಲ ಬೀಗ ಹಾಕ್ಬಿಟ್ಟಿದ್ವಲ್ಲ.
ಅದೇನು ವಾಶ್ರೂಮ್ ಆಂಟಿ?
ಇಂಡಿಯನ್ ಟಾಯ್ಲೆಟ್ ಸುಮ್ಮನೆ ಸಿಂಪಲ್ ಆಗಿ ನೋಡಿ.
ಸಾಕು ಬಿಡಿ.
ಇಲ್ಲಿ ಕಣ ಇಲ್ಲಿ ಮನೆಗೆ ಯಾರೋ ಕೇಬಲ್ ಅಲ್ಲಿ ಬರ್ತಾರಂತೆ.
ಯಾರು ಬರ್ತಾರೆ? ಇಲ್ಲ, ಬೇಡ ಬಿಡಲಿ.
ಸೋಫಾ ಇಕ್ಕೈತ್ ಬಾರೋ ಇಲ್ಲಿ, ಸೋಫಾ ಇಕ್ಕಿದ್ವಿ, ಸಿಂಗಲ್ ಸಿಂಗಲ್ ಸೋಫಾ ನೋಡಿ ಇಲ್ಲಿ. ನಾವು ದೊಡ್ಡ ಇಬ್ರು ಎತ್ಕೊಂಡ್ಬಂದಿವಿ, ಎರಡು ಮೂರು ದೊಡ್ಡ ಎತ್ಕೊಂಬಂದ, ಎರಡು ನಾನು ಎತ್ಕೊಂಬಂದೆ.
ಆ ಟೇಬಲ್ ಎಷ್ಟು ಚೆನ್ನಾಗಿದೆ ಆಂಟಿ, ನಂಗಲ್ಲಿ
ಅಂಕಲ್ ಬೇಡ, ಅಲ್ಲಿ ಪಾಪ ಓಡಾಡೋಕ್ ತೊಂದ್ರೆ ಆಗತ್ತೆ ಅವನಿಗೆ ಅಂತ ಎತ್ಕೊಂಬಂದವು ಅವ್ರು.
ಎಷ್ಟು ಚೆನ್ನಾಗಿದೆ. ಯಾರ ಬಂದ್ರೆ ಟೀ ಕಾಫಿ ಕೊಡೋಕ್ಕೆಲ್ಲ ಚೆನ್ನಾಗಿದೆ.
ಇರ್ಲಿ ಅದು ಅಲ್ಲೇ ಇರ್ಲಿ ಅಂದ್ಬಿಟ್ಟು ಅಂಕಲ್ ಎತ್ಕೊಂಬಂದ್ ಪಾಪ ಓಡಾಡೋದು ಸ್ವಲ್ಪ ಇದಾದ್ಮೇಲೆ ಎತ್ಕೊಳ್ಳೋಣ ಅಂತ ತಂದಿಕ್ಕವ್ರೆ. ಬಾಡಿಗೆ ಎಲ್ಲ ಕೊಟ್ರೆ ರೂಮ್ ಕೊಡಲ್ಲ, ಕೊಟ್ರೆ ಯಾರೋ ಕೇಬಲ್ ಅವಂತೆ ಬಾಸ್ಕಲ್ ಇಕ್ಕೊಳ್ಳೋದಷ್ಟೇ. ಬರ್ತೀವಿ ಅಂದ್ರು, ಏನೋ ಬಂದಿಲ್ಲ.
ಸರಿ, ಬರ್ತೀನಿ.
ಇದು ಆಂಟಿ ಕಿಚನಾ? ಇದೇನಿದು? ಸುಮ್ಮನೆ ಇದೇನಿದು ಬಾಕ್ಸು?
ಕಿಚನ್ ಸುಮ್ಮನೆ ಸ್ಟೋರ್ ರೂಮ್ ತರ ಚಿಕ್ಕ ಅದು ಬಾಕ್ಸ್ ಅಲ್ಲ, ಅದು ಸಜ್ಜ.
ಅಲ್ಲ, ಸುಮ್ಮನೆ ಸಜ್ಜ ಆ ಟೈಮಲ್ಲಿ
ಇಲ್ಲಿ ಯಾರೋ ಸ್ಟವ್ ಇಟ್ಕೊಂಡು ಅಡ್ಗೆ ಮಾಡ್ತಾ ಇದ್ರು. ಇದೆಲ್ಲ ತೆಗೆದ್ರೆ ದೊಡ್ಡದಾಗಿರುತ್ತೆ. ಇದಿರ್ಲಿಲ್ಲ, ಆಮೇಲೆ ಬಾಡಿಗೆ ಮನೆಗೆ ಮಾಡ್ಕೊಂಡು ಬಂದಿದ್ದು.
ಚೆನ್ನಾಗಿದೆ, ಒಂಥರ ಹಳ್ಳಿ ಫೀಲಿಂಗ್ ಕೊಡ್ತೈತೆ. ಹಳ್ಳಿ ಮನೆ ಎಲ್ಲ ಚೆನ್ನಾಗಿರುತ್ತೆ.
ಅಲ್ಲಿ ಮನೆ ತರ ಅಲ್ಲ,
ಹ್ಞೂ, ನಮ್ಮೂರ್ ಕಡೆ ಎಲ್ಲ ಹಿಂಗೇನೆ.
ಇಲ್ಲೇ ವಾಸ ಮಾಡಿರೋದು ಇವ್ರು. ಇವ್ರ ಅಪ್ಪ ಅಮ್ಮ ಸುಮಾರು ಇದ್ರು, ಅಲ್ಲೂ ಇದ್ರು, ಇಲ್ಲೂ ಇದ್ರು, ಎಲ್ಲ ಮನೆಗೂ ಇದ್ಬಿಟ್ಟಬ್ರು.
ಹೌದಾ?
ಎಲ್ಲ ಮನೆಗೂ ವಾಸ ಮಾಡ್ಕೊಂಡು ಇಲ್ಲ ನಾನು ಬೀಗ
ಇರ್ರಿ, ಕಣ್ತುಂಬ ನೋಡ್ತೀನಿ ಮನೇನ. ನಮ್ಮ ಅತ್ತೆ ಮಾವ ಇದ್ದಿದ್ ಮನೆ ಇದು. ಒಂಥರ ಖುಷಿ ಅಲ್ವಾ? ಅವ್ರನ್ನಂತೂ ನೋಡಿಲ್ಲ, ಅವ್ರು ಇದ್ದಿದ್ ವಾಸ ಮಾಡಿದ ಜಾಗ ನೋಡಕ್ಕೆ ಒಂಥರ ಖುಷಿ.
ಏ ಲಡ್ಡು ನೋಡೋ ಫಸ್ಟು.
ಮಗ ಮಲ್ಗ್ಬಿಟ್ಟ ಇವತ್ತು. ಬೀಗ ಹಾಕ್ಬಿಡ್ಲಾ? ಹಾಕ್ಬಿಡು, ಹಂಗೆ ಬೀಗ ಆಯ್ತಲ್ಲ.
ಫಸ್ಟು ಕೆಳಗಡೆ.
ಇಲ್ಲಿ ಇಲ್ಲ ಗಿರ್ಲಿದೆ ಲಕ್ಷ್ಮಿ, ಇಲ್ಲಿ ಗಿರ್ಲಿ ಇಲ್ಲ ಆಚೆ ಬೇಕಾದ್ರೆ ಇವ್ರಪ್ಪ ಗಿರ್ಲ ಹಾಕ್ಸೋರು.
ಏನಂಟಿ? ಓ ಓಹೋ ಹೋ ಹೋ, ಸೇಫ್ಟಿ.
ಬೀಗ ಗೀಗ ಹಾಕಕ್ ಯಾರ ಬಂದ್ಬಿಡ್ತಾರೆ, ಬೀಗ ಹಾಕೋ ಸೇಫ್ಟಿ ಮಾಡ್ಬಿಟ್ಟು ಹೋಗೋರು ಸಾಮಾನ್ಯ. ಇದು ಆಮೇಲೆ ವಾಸ್ಕಲೆಲ್ಲ ಇಕ್ಕಿದ್ದ, ಆಮೇಲೆ ಕಿತ್ತೋಗ್ಬಿಟ್ಟಿದ್ದು ಡೋರ್ ಬೇರೆ ಇದು ಮಾಡಿ ಅಂಕಲು ಬೇರೆ ಇದನ್ನ ಹಾಕ್ಸಿ ಚಿಲ್ಕನೂ ಇರ್ಲಿಲ್ಲ, ಎಲ್ಲ ಕಿತ್ತೋಗಿತ್ತು ಎಲ್ಲ.
ಹೌದಾ?
ಇವಳು ಬೆಂಗ್ಸಿದ್ಲಲ್ಲ, ಅವಳಿಗೆ ಜಾಸ್ತಿ ಬಿಸಿಲಾಗೋಯ್ತು, ಇರಕ್ಕಾಗ್ತಾ ಇಲ್ಲ ಮನೆ ಒಳಗೆ ಸೆಕೆಗೆ.
ಹಾ ಹಾ, ಅದಕ್ಕೆ ಖಾಲಿ ಮಾಡಿ ಹೋದ್ರು.
ಆಮೇಲೆ ಇದು ಶೀಟ್ ಮನೆಯಿಂದ ನೀರ್ ಬಂದ್ಬಿಡ್ತದೆ ಅನ್ಬಿಟ್ಟು ಮನೆ ಬಾಗಲ ನೀರ್ ಬೀಳ್ಬಾರ್ದು ಅಂತ ಅಂಕಲ್ ನೋಡಿ ಏನ್ ಸೇಫ್ಟಿ ಮಾಡೋರೆ. ಹಿಂಗ್ ಬಂದು ಹಿಂಗ್ ಬೀಳ್ಬೇಕು ನೀರು, ಎಲ್ಲಿ ಇಲ್ಲಿ ಮೆಟ್ಲ ಮೇಲೆ ಬೀಳ್ಬೇಕು.
ಐಡಿಯಾ ಅಂಕಲ್ ಪ್ಲಾನ್ ನೋಡಿ.
ಹಾ, ಇಲ್ಲಿ ಲೈಟ್ ಬೇಕಾದಾಗ ಹಂಗೇನಾಗ್ತಿಲ್ಲ ಲೈಟ್.
ಹಂಗೆ ಮಳೆ ಏನಾದ್ರು ಬಂದ್ರೆ
ಅಂಕಲ್ ಎಲ್ಲ ಒಂದೊಂದು ಒಂದೊಂದು ಮಾಡ್ಸಿದ್ರು.
ಚೆನ್ನಾಗಿದೆಯಲ್ಲ? ನಾನು ಇದೇ ಫಸ್ಟ್ ಟೈಮ್ ನೋಡ್ತಿರೋದೆಲ್ಲ.
ಇಲ್ಲಿ ಒಟ್ಟಲ್ಲಿ ಲಾಸ್ಟ್ ಎಂಡಲ್ಲಿ ಇಲ್ಲೇ ವಾಸ ಮಾಡಿದ್ದಮ್ಮ ಅವರು. ಇಲ್ಲೇ ಗಂಡ ಹೆಂಡತಿ, ಇಲ್ಲೇ ಇದ್ರು ಗಂಡ ಹೆಂಡತಿ ಮಕ್ಕಳೆಲ್ಲ. ನಾವು ಅದು ಇದೇ ತರ ಮೇಲಿದ್ರಿ, ಇದೇ ತರ ನಾವು ಹಂಗೆ, ನಾವು ಶೀಟ್ ಮನೇಲೇ ಇದ್ರಿ ಫಸ್ಟ್, ಆಮೇಲೆ ಹಂಗೆ.
ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ಆಗ್ತಾ.
ನೀನ್ ಮಾಡು. ಏ ಏ ಏ ಅನ್ನಮ್ಮ, ಏಯ್ ಯಾರದ್ ಗಲಾಟೆ? ಏಯ್
ಲಡ್ಡುಮ, ನಿಮ್ಗೆ ವಾಚ್ ಯಾರು ಕೊಟ್ಟಿದ್ ಮಗ್ನೆ?
ಇಲ್ಲಿ ಇಲ್ಲಿ ವಾಚ್ ತೋರ್ಸಿನಿ. ಚಿನಿ ಚಿನಿ ವಾಚ್ ಇಲ್ಲಿ, ವಾಚ್ ವಾಚ್ ಇಲ್ಲಿ.
ತೋರಿಸಿ ವಾಚ್ ತೋರಿಸಿ ನಿಮ್ದು. ಓ, ವಾಚ್ ಲೈಟ್ ಬರುತ್ತೆ.
ಸೊಪ್ಪು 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 ಇಲ್ಲಿ. ಚಿನ್ನ ಸೊಪ್ಪಿನ ಮಾಡಬೇಡ, ಬಿಡೆ ಬಿಡೆ ಸೊಪ್ಪು ತಾಳು. ತಗೋ ಸೊಪ್ಪು. ಬಾರೆ ಸೊಪ್ಪು ಬಾರೆ. ಸೊಪ್ಪು ಎಳ್ದ್ಬಿಟ್ಟು ಕಿತ್ತಾಕಿಂತ ಬಾ ಬಾ ಕಿತ್ತಾಕಿ ಸೊಪ್ಪೆಲ್ಲ ತಾ ಸೊಪ್ಪು ಇಲ್ಲಿ. ಇರ್ಕ ಇವಾಗ, ಈಗ ಇರ್ಕ, ಕಿತ್ತಾಗಲ್ಲ ಇರ್ಕ ಸೊಪ್ಪು. ಈಗ ಕಿತ್ತಾಗಲ್ಲ ಇರ್ಕ, ಇದ ಕಿತ್ತಾಕು ಸೊಪ್ಪು ಕಿತ್ತಾಕ್ತೀಯಾ? ಯಾರು ವಾಚ್ ಹಾಕಿದ್ದು? ಎಲ್ಲಿತ್ತು ವಾಚು? ವಾಚ್ ಇಲ್ಲಿ. ಓಡೋಗ ಅಮ್ಮಗ್ ತೋರ್ಸು, ಓಡೋಚಿನಿ ಅಮ್ಮಗ್ ತೋರ್ಸೋಗ್ ಮನೆ ವಾಚು, ಅಮ್ಮಗ್ ತೋರ್ಸು ವಾಚ್.
ಯಾರ್ದಮ್ಮ ವಾಚು? ವಾಚ್ ಯಾರಮ್ಮ ಕಟ್ಟಿದ್ ನಿಮ್ಗೆ? ಬನ್ನಿರಿ, ಯಾರು ವಾಚ್ ಕಟ್ಟಿದ್ದು?
ತೋರ್ಸು ತೋರ್ಸು ಅಮ್ಮಗ್ ತೋರ್ಸು, ಅಮ್ಮಗ್ ತೋರ್ಸು.
ಲಡ್ಡು ಮನೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಇವಾಗ ನಾವು ಬಂದು ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ನಮ್ಮ ಅತ್ತೆ ಹಾಗೂ ಮಾವಂದು. ಸೊ ಈ ಕೇಕು ಬೊಕ್ಕೆ ಎಲ್ಲ ನಮ್ಮ ಅಣ್ಣ ಅಂತ ಅಂದರೆ ನಮ್ಮ ಅತ್ತೆ ಇದ್ರಲ್ಲ, ಸೊ ಅವರ ಮಗ ಬಂದು ಜರ್ಮನಿಲಿ ಇರೋದು, ಸೊ ಅವರು ಕಳಿಸಿದ್ದು ಫ್ರೆಂಡ್ಸ್. ಸೊ ತುಂಬಾ ಖುಷಿ ಆಯಿತು. ಆ್ಯಂಡ್ ಇದ್ರ ಜೊತೆ ಒಂದು ಗಿಫ್ಟ್ ಸಹ ಕಳಿಸಿದ್ರು, ಬಟ್ ನಾನು ಅದ್ರ ಕ್ಲಿಪ್ಪಿಂಗ್ಸ್ ತಗೊಳ್ಳೋದೇ ಮರ್ತುಬಿಟ್ಟೆ. ಸರಿ ಆಯಿತು, ಕೇಕ್ ಎಲ್ಲ ಕಟ್ ಆದಮೇಲೆ ನಾವು ಆಮೇಲೆ ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. But then for some reasons like ಆಚೆ ಊಟಕ್ಕೆ ಹೋಗೋದು ಕ್ಯಾನ್ಸಲ್ ಆಗೋಯಿತು. ಇನ್ಫ್ಯಾಕ್ಟ್ ತುಂಬಾ ನಾನು ಎಕ್ಸೈಟೆಡ್ ಆಗಿದ್ದೆ, ಓಕೆ ಆಚೆ ಊಟಕ್ಕೆ ಹೋಗೋಣ, ರೆಡಿ ಆಗೋಣ ಅಂತ. ಬಟ್ then ಆಮೇಲೆ ಒಂದು ಸ್ವಲ್ಪ ಏನೋ ಆಯಿತು ಅಂದ್ಕೊಂಡು ಊಟಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ಅದಕ್ಕೆ ಅರುಣ್ ಅವರು ಮನೇಲೇ ಎಲ್ಲ ಲೈಕ್ ನಾನ್ ವೆಜ್ ಎಲ್ಲ ಮನೇಲೇ ತರಿಸಿದ್ವಿ, ಹೋಟ್ಲಿಂದನೇ ತರಿಸ್ಬಿಟ್ಟು ಅಲ್ಲೇ ಲೈಕ್ ಮನೇಲೇ ಊಟ ಮಾಡಿದ್ವಿ. ಹಾಗೂ ಜಾಮೂನು ಮತ್ತು ರಸಗುಲ್ಲ ಎಲ್ಲ ತರಿಸಿದ್ದು, ಅಲ್ಲೇ ಮನೇಲೇ ಸೆಲೆಬ್ರೇಟ್ ಮಾಡಿದ್ವಿ ಫ್ರೆಂಡ್ಸ್ ಸಿಂಪಲ್ಲಾಗಿ. ಆ್ಯಂಡ್ ಇಲ್ಲಿ ನೋಡ್ಬೋದು ಲಡ್ಡುಮ ಬಂದು ಅತ್ತೆಗೆ ಅಂದರೆ ಸಾರಿ ಅಜ್ಜಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಸೊಪ್ಪು ಬಿಡ್ಸೋಕ್ಕೆ ಎಲ್ಲ.
ಎಲ್ಲ ಅನ್ನ ಅನ್ನ ಸಾಂಬಾರ್ ಮಮ್ಮಿ ಡ್ಯಾಡಿಗೆಲ್ಲ ಅಲ್ಲಪ್ಪ. ಸೊಪ್ಪು ಬಿಡಿಸ್ತೀಯ ಮನೆ? ಸೊಪ್ಪು ಬಿಡಿಸ್ತೀಯಾ?
ಸರಿ, ಟೈಮ್ ಆಗುತ್ತೆ, ನೋಡ್ಬೇಕು.
ಬಿಡಿಸ್ತೀಯ? ಹೂವು ತಿಂತಾರೆ ಮಗ, ಹೂವು ತಿನ್ಸಮ್ಮ ಮಗುಗೆ. ಅನ್ನ ಆಗೈತೆ, ಬೇಳೆ ಕಟ್ಟಿಕ್ಕಿದೀನಿ, ಹಾಕೊಂಡು ಸ್ವಲ್ಪ ಅನ್ನ ಹಾಕೊಂಡು ಸ್ವಲ್ಪ ಕಲ್ಸ್ಕೊ, ಇದು ಹಾಲು ಕೊಡ್ಸು.
ಲಡ್ಡು ಮನೆ ಮೆಟ್ಲು ಹತ್ತಿ ಮಗ್ನೆ, ಅಮ್ಮಂಗ್ ಮೆಟ್ಲು ತೋರ್ಸಿ ಹೆಂಗ್ ಹತ್ತೀರಾ ಅಂತ.
ನೋಡು ಓಡ್ಬರ್ತೈತ್ ನೋಡು.
ಅಮ್ಮಂಗ್ ಮೆಟ್ಲು ತೋರ್ಸಿ ಹೆಂಗ್ ಹತ್ತೀರಾ ನೀವು ಮೆಟ್ಲ ತೋರ್ಸಮ್ಮ ಪ್ಲೀಸ್ ಮುದ್ದಿನ ಲಡ್ಡುಮ
ಹತ್ತೋ ಮನೆ, ಹತ್ತೋ ಮನೆ, ಅಲ್ಲಿ ಹತ್ತೋಗು ಮಗನೇ.
ಆಯ್ತು ಬಾಯ್, ನೀನ್ ಬಾಯ್, ನೀನ್ ಬಾಯ್, ಹತ್ತು ಬಾ.
ಬಂಗಾರ ಮೆಟ್ಲತ್ತು ತಾತ ಹತ್ರ ಹೋಗು, ತಾತ ಹತ್ರ ಹೋಗು.
ಇಲ್ವಾ ಇಲ್ವಾ?
ಏ ಅವನ ಅಲ್ಲೇ ಬರ್ತಾವನೆ, ಹುಷಾರು.
ನಡು ಈ ಕಡೆ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಇಲ್ಲಿಂದ ಹೋಗಮ್ಮ.
ಈಗ ತೋರ್ಸ್ರಿ ಅವನಿಗೆ ದಾರಿ, ಈ ಕಡೆ ತೋರ್ಸ್ರಿ. ಅಲ್ಲ ಅಪ್ಪ ಹತ್ತ ನೋಡು, ಅಪ್ಪ ಹತ್ತ ನೋಡು.
ಹತ್ತ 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 ಹತ್ತ. ಎತ್ಕೊಳ್ತಾನೆ ಬಾ.
ನೋಡ್ರಾ?
ಹತ್ತು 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 ಹತ್ತು
ಹತ್ತೈತೆ, ಹತ್ತದ ಹತ್ತದ ಹತ್ತತ್ತ ಅಪ್ಪ, ಹತ್ತು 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 ಹತ್ತು.
ಹತ್ತು ಹತ್ತು ಬಾ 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 ಬಾ.
ಟ್ರೈ ಟ್ರೈ ಮಾಡ್ತೈತೆ, ಹತ್ತತ್ತು. ಎರಡು ಮೆಟ್ಲು ಹತ್ತಿತ್ತು ಅವಾಗ್ಲೇ.
ಹತ್ತ ಮತ್ತೆ ಹತ್ತ ಹತ್ತ ಹತ್ತನಪ್ಪ
ಅದ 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 ಅದ.
ಹತ್ತು ಹತ್ತು ಹತ್ತು.
ಹತ್ತ.
ಐಸ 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 ಒಂದ್.
ಇಲ್ಬಾ ಇಲ್ಬಾ ಎಡಮ ಇಲ್ಬಾ. ಓಕೆ ಫ್ರೆಂಡ್ಸ್, ಇವಾಗ ಹೊರಡ್ತಾ ಇದ್ದೀನಿ. ನಾನು, ಅರುಣ್ ಅವರು ಹಾಗೂ ಲಡ್ಮ ಮೂರು ಜನ ಹೋಗ್ತಾ ಇದೀವಿ ಫ್ರೆಂಡ್ಸ್. ಇಲ್ಲಿ ಅತ್ತೆ ಮನೆಯಿಂದ ಮಮ್ಮಿ ಮನೆಗೆ ಹೋಗ್ತಾ ಇದ್ದೀನಿ. ಬೇಜಾರಾಗ್ತಾ ಇದೆ, ಬಟ್ ಅಂದರೆ ನಾನು ತುಂಬ ಟೈಮ್ ಇದ್ದೆ ಇಲ್ಲಿ, ಬಟ್ ಅಷ್ಟು ವ್ಲಾಗ್ ಮಾಡೋಕ್ಕಾಗಿಲ್ಲ. ಸೊ ನಿಮ್ಗೆ ಅನ್ಸಿರ್ಬೋದು ಏನು ಇಷ್ಟು ಬೇಗ ಹೋಗ್ತಾ ಇದ್ದೀರಾ ಅಂತ. ಸೊ ಹೊರಡ್ತಾ ಇದ್ದೀನಿ. ರೀಸನ್ ಏನು ಎತ್ತ ಅಂತ ನಿಮ್ಗೆ ಮುಂದಕ್ಕೆ ಹೇಳ್ತೀನಿ. ವ್ಲಾಗ್ ಕಂಪ್ಲೀಟಾಗಿ ನೋಡಿ ಫ್ರೆಂಡ್ಸ್. ಆಟೋ ನಿಂತೈತೆ. ಓಕೆ ಫ್ರೆಂಡ್ಸ್, ಸೊ ಏನಕ್ಕೆ ನಾವು ಬೇಗ ಹೊರಡ್ತಾ ಇದ್ದೀವಿ ಅಂತಂದರೆ ಅರುಣ್ ಅವ್ರಿಗೆ ನೈಟ್ ಶಿಫ್ಟ್ ನಡೀತಾ ಇದೆ ಇವಾಗ. ಸೊ ನಾನು ಲೈಕ್ ನಾವು ಅಂದ್ಕೊಂಡ್ವಿ ಇಲ್ಲ ಅಡ್ಜಸ್ಟ್ ಆಗಿಬಿಡುತ್ತೆ, ಏನೂ ತೊಂದರೆ ಆಗಲ್ಲ ಅಂತ. ಬಟ್ ಏನಪ್ಪ ಅಂದರೆ ಲಡ್ಡುಮ ಒಂದೊಂದು ಸತಿ ಬೇಗನೆ ಮಲ್ಕೊಂಡ್ರೆ ಬೇಗ ಎದ್ದು ಬಿಡ್ತಾನೆ ಅಥವಾ ಲೇಟಾಗಿ ಮಲ್ಕೋತಾನೆ. ಸೊ ಅದರಿಂದ ಅವರು ಮೀಟಿಂಗ್ಸ್ ಎಲ್ಲ ಅವ್ರದ್ದು 1 o'clock 2 o'clock midnight ಇರೋದ್ರಿಂದ ಅವ್ರು ಕರೆಕ್ಟಾಗಿ ಮೀಟಿಂಗ್ ಅಟೆಂಡ್ ಮಾಡೋಕ್ಕಾಗ್ತಾ ಇರಲಿಲ್ಲ, because ತುಂಬಾ ಡಿಸ್ಟರ್ಬ್ ಆಗ್ತಾಯಿತ್ತು. ಆ್ಯಂಡ್ ಮೋರ್ ಓವರ್ ಅವ್ರಿಗೂ ಒಂದು ಸ್ವಲ್ಪ ನೈಟ್ ಶಿಫ್ಟ್ ಅಡ್ಜಸ್ಟ್ ಆಗಬೇಕು ಅಂತ ಅಂದ್ಕೊಂಡು ಸರಿ ಆಯಿತು, ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಹೋಗೋಣ ಅಂದ್ಕೊಂಡು ಮತ್ತೆ ಹೊರಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ಫ್ಯಾಕ್ಟ್ ನಮ್ಮ ಅತ್ತೆಗೂ ಸಹ ಹೇಳಿದೆ ನಾನು, ಅರುಣ್ ಹತ್ರ ಮಾತಾಡಿ ಆಂಟಿ, ಬೇಕಾದ್ರೆ ಸ್ವಲ್ಪ ಟೈಮ್ ಹಿಂಗೇನೆ ಅಡ್ಜಸ್ಟ್ ಮಾಡ್ಕೊಂಡು ಇರೋಣ ಅಂತ. ಬಟ್ ಅಡ್ಜಸ್ಟ್ ನಾವು ಮಾಡ್ಕೋಬೋದು, ಅರುಣ್ ಕೆಲಸದಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ, because disturb ಎಲ್ಲ ಆದರೆ ಸುಮ್ಮನೆ ಕೆಲ್ಸಕ್ಕೆ ತೊಂದರೆ ಆಗುತ್ತೆ, ಬೇಡ ಅಂದ್ಕೊಂಡು ಮತ್ತೆ ಹೊರಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ಫ್ಯಾಕ್ಟ್ ನಾನು ತುಂಬ ದಿವಸ ಇದ್ದೆ, ಬಟ್ ಅದು ನಿಮಗೆ ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ, because ನಾನು ಬ್ಲಾಗ್ಸ್ ಏನೂ ಮಾಡಿಲ್ಲ ಅಲ್ವಾ, ತುಂಬ ದಿವಸ ಆಯಿತು ಬ್ಲಾಗ್ಸು ಮಾಡಿಲ್ಲ. ಮತ್ತು ಅತ್ತೆ ಮನೆಗೆ ಹೋದ್ಮೇಲೂ ನಾನು ಕೆಲವೊಂದು ಬೇರೆ ಹಳೆ ಬ್ಲಾಗ್ಸ್ನೇ ಹಾಕಿದೆ. ಸೊ ಅದಕ್ಕೆ ಮೇ ಬಿ ನಿಮ್ಗೆ ಅನಿಸಿರ್ಬೋದು ನಾನು ಜಾಸ್ತಿ ದಿವಸ ಇರಲಿಲ್ಲ ಅಂತ. ಬಟ್ ಮತ್ತೆ ಬೇಗನೆ ಬರ್ತೀನಿ ಫ್ರೆಂಡ್ಸ್. ಆ್ಯಂಡ್ ಎಸ್, ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಸೊ ಫ್ರೆಂಡ್ಸ್, ಬಾಯ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.